ನಮಸ್ಕಾರ ರೀ. ಇವತ್ತು ಮಸಾಲೆ ದೋಸೆ ಮೇಲೆ ಹಾಕುವಂತಹ ಪುಡಿ ಚಟ್ನಿ ತೋರಿಸ್ತೇನೆ ನಿಮ್ಗೆ. ಹೆಂಗೆ ಮಾಡೋದು, ಏನೇನು ಬೇಕು ನೋಡ್ಕೊಂಬರೋಣ ಬರ್ರಿ. ಇದೊಂದು ಚಟ್ನಿ ಇದ್ರೆ ಏನು ರುಚಿ ಅಂತೀರಿ ದೋಸೆ. ಪುಟಾಣಿ, ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಕಾಳು, ಅರಿಶಿನ, ಉಪ್ಪು, ಖಾರ ಪುಡಿ ಮತ್ತು ಒಣ ಕೊಬ್ಬರಿ ತೊಗೊಂಡೇನಿ, ಲಾಸ್ಟಿಗೆ ತೋರಿಸ್ತಾನೆ. ಒಂದೊಂದಾಗಿ ಫ್ರೈ ಮಾಡ್ಕೋಬೇಕು, ಡ್ರೈ ಫ್ರೈ ಮಾಡ್ಕೋಬೇಕು, ಎಣ್ಣೆ ಇಲ್ಲ. ಸಣ್ಣ ಉಟಿ ಉರಿ ಇಟ್ಕೊಂಡು ಹದವಾಗಿ ಹುರಿಬೇಕು. ನಾ ಚಿಕ್ಕ ಬಾಲಲ್ಲೇ ಒಂದೊಂದು ಬಾಲ್ ತೊಗೊಂಡೇನಿ, ಜಾಸ್ತಿ ಬೇಕಾದ್ರೂ ಮಾಡಿಟ್ಕೋಬೋದು ಇದನ್ನ, ಏನು ಕೆಡಲ್ಲ ನೋಡಿರಿ. ಕಡಲೆಬೇಳೆ ಒಳ್ಳೆ ಘಮ ಘಮ ಅಂತ ನೋಡಿರಿ ಈ ಪುಡಿ. ಉದ್ದಿನಬೇಳೆ ಟೇಬಲ್ ಸ್ಪೂನ್ ಲೆಕ್ಕಕ್ಕೆ ಹೇಳ್ಬೇಕಂದ್ರೆ ನಾಲ್ಕು ಟೇಬಲ್ ಸ್ಪೂನ್ ಕಡಲೆಬೇಳೆ, ನಾಲ್ಕು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದು ನಾಲ್ಕು ಟೇಬಲ್ ಸ್ಪೂನ್ ಶೇಂಗಾ ಕಾಳು, ಎಲ್ಲ ಸಮ ಪ್ರಮಾಣದಾಗ ಉಪ್ಪು ಖಾರ ನಮ್ಮ ರುಚಿಗೆ ತಕ್ಕಷ್ಟು. ಒಂದು ಕಾಲು ಸ್ಪೂನ್ ಅರಿಶಿನ ಹಾಕಬೇಕು ನೋಡಿರಿ. ಇವನ್ನೆಲ್ಲ ಹುರಿದು ಹುರಿದು ಒಂದು ಪ್ಲೇಟ್ನಾಗ ತೆಗೆದಿಟ್ಕೊಳ್ಳೋಣ. ಪುಟಾಣಿ ಅದು ನಾಲ್ಕು ಟೇಬಲ್ ಸ್ಪೂನ್. ಕರಿಬೇ ತೊಗೊಂಡೇನು ಒಂದು ನಾಲ್ಕು ಕಡ್ಡಿ ಕರಿಬೇ ತಗೋರಿ. ಮಸಾಲೆ ದೋಸೆ ಮಾಡಿದಾಗಂತೂ ಈ ಪೌಡ್ರ್ ಇದ್ದು ಬಿಟ್ಟರೆ ಏನು ಟೇಸ್ಟ್ ಅಂತೀರಿ. ಪಲ್ಯ ಚಟ್ನಿನೂ ಬೇಡ, ಅಷ್ಟೊಂದು ರುಚಿ ಆಗ್ತತಿ. ಮೇಲೆ ತುಪ್ಪ ಹಚ್ಚಿ ಈ ಪುಡಿ ಹಾಕ್ಕೊಂಡು ತಿಂದುಬಿಟ್ರೆ ಸಾಕು. ಕರಿಬೇ ನೋಡಿರಿ, ಅದನ್ನೂ ಡ್ರೈ ಆಗಿ ಹುರಿಯೋಣ. ಬಿಸಿ ಬಿಸಿ ಅನ್ನಕ್ಕೂ ಕೂಡ ತುಪ್ಪ ಹಾಕ್ಕೊಂಡು ಈ ಪೌಡ್ರ್ ಹಾಕ್ಕೊಂಡು ಊಟ ಮಾಡ್ಬೋದು ನೋಡಿರಿ. ಚಟ್ನಿ ಪುಡಿನ ಅಷ್ಟು ರುಚಿಯಾಗಿರ್ತತಿ ನೋಡಿರಿ. ಈಗ ಖಾರ, ಉಪ್ಪು, ಅರಿಶಿನ ಇದ್ರಾಗ ಹಾಕೋನು. ಈ ಕಾಳು ಏನು ಬಿಸಿ ಅದಾವಲ್ಲ, ಈ ಬಿಸಿಗೆನ ಖಾರ ಪುಡಿ ಸ್ವಲ್ಪ ಬಿಸಿ ಆಗಲಿ, ಮಿಕ್ಸ್ ಮಾಡಿ ಸೈಡಿಗಿಡನು. ಫೈನಲ್ಲಾಗಿ ಒಂದು ಬಟ್ಲ ಒಣ ಕೊಬ್ಬರಿ, ನಾಲ್ಕು ಟೇಬಲ್ ಸ್ಪೂನ್ ಒಣ ಕೊಬ್ಬರಿ ಹುರ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದ್ರಾಗ ಹಾಕಿ ಸ್ವಲ್ಪ ಆರಿದ ನಂತರ, ಸ್ವಲ್ಪ ಉಗು ಬೆಚ್ಚಗಿರಬೇಕು, ಪೂರ್ತಿ ತಣ್ಣಗಾಗೋದು ಬೇಡ, ಗ್ರೈಂಡ್ ಮಾಡ್ಕೊಳೋಣ.
ಇಷ್ಟು ಹುರಿದ್ರೆ ಸಾಕು. ಇದನ್ನು ಪ್ಲೇಟಿಗೆ ಹಾಕಿ ಸ್ವಲ್ಪ ಆರಿದ ತಕ್ಷಣ ಗ್ರೈಂಡ್ ಮಾಡ್ಕೊಂಬರೋಣ. ನೈಸ್ ಪೌಡ್ರ್ ಬೇಡ, ಸ್ವಲ್ಪ ತರಿ ತರಿ, ಅತೀ ತರ್ತರಿ ಅಲ್ಲ, ಚಿರೋಟಿ ರವೆ ಹಿಡಿದ್ರೆ ಹೆಂಗಿರ್ತೈತಿ ಆ ಥರ ಮಾಡ್ಕೊಂಬರೋನು. ಇಲ್ಲಿ ಚಿಕ್ಕ ಜಾರ್ ತೊಗೊಂಡೇನಿ, ಅದು ಹಿಡಿಸ್ಲಿಲ್ಲ, ಫುಲ್ ಹಾಕಿದೆ. ಆದರೆ ಎರಡು ಟ್ರಿಪ್ನಾಗ ಇಲ್ಲಿ ಗ್ರೈಂಡ್ ಮಾಡಿ ಪ್ಲೇಟಿಗೆ ತಗೊಂಡೇನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಇದು ಫುಲ್ ಆಗಿಬಿಡ್ತು, ಹಿಡಿಯಲ್ಲ. ಎರಡು ಟ್ರಿಪ್ ಮಾಡೀನಿ. ಈಗ ಒಂದು ಟ್ರಿಪ್ ಹಾಕೀನಿ, ಇನ್ನೊಂದು ಟ್ರಿಪ್ ಹಾಕ್ತೀನಿ. ಸ್ವಲ್ಪ ಖಾರ ಪುಡಿ ಕಡಿಮೆ ಅನ್ನಿಸ್ತು, ಇನ್ನೊಂದು ಟ್ರಿಪ್ಪಿಗೆ ಖಾರ ಪುಡಿ ಜಾಸ್ತಿ ಹಾಕೀನಿ, ಇನ್ನೊಂದು ಸ್ಪೂನು. ಇವತ್ತು ಬೆಳಗಿನ ಟಿಫನ್ ನಮ್ಮದು ದೋಸೆ, ಮಸಾಲೆ ದೋಸೆ. ನೋಡಿರಿ ಎಷ್ಟು ಚೆಂದಾಗೈತೆ ಕಲರು. ಹೋಟೆಲ್ ಸ್ಟೈಲ್ನೊಳಗೆ ಮಸಾಲೆ ದೋಸೆ ಮನೆಯೊಳಗೆ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ನಾ ದೋಸೆ ರೆಸಿಪಿ ಹಾಕ್ತೇನೆ ಮುಂದಿನ ವಿಡಿಯೋದಾಗ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ರೆಡಿ ಆಯಿತು ನಮ್ಮದು ಮಸಾಲೆ ದೋಸೆಗೆ ಮೇಲೂ ಉದುರಿಸಂಥ ಚಟ್ನಿ ಪುಡಿ, ಡ್ರೈ ಚಟ್ನಿ ಪುಡಿ. ನೀವು ಈ ಥರ ಮಾಡಿಟ್ಕೋರಿ, ಭಾಳ ಟೇಸ್ಟಿ ಆಗ್ತಾವೆ ದೋಸೆ. ನೋಡಿರಿ, ಇವತ್ತಿಂದು ನಮ್ಮದು ಟಿಫನ್ ದೋಸೆ ಅನ್ನಲ್ಲ, ಒಂದೇ ಒಂದು ದೋಸೆ ಮಾಡಿ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ಆಲೂಗಡ್ಡೆ ಪಲ್ಯ ರೆಡಿ ಐತಿ, ಕೊಬ್ಬರಿ ಚಟ್ನಿ ರೆಡಿ ಐತಿ. ದೋಸೆ ಮಾಡೋಣ. ಒಂದೇ ಒಂದು ದೋಸೆ ಮಾಡಿದ್ದಕ್ಕೆ ಮೇಲೆ ಪೌಡ್ರ್ ಉದುರಿಸಿ ಚಟ್ನಿ ಪುಡಿ ಉದುರಿಸಿ ನಿಮ್ಗೆ ತೋರಿಸ್ತೇನೆ. ಡಿಟೇಲಾಗಿ ಮಸಾಲೆ ದೋಸೆ ವಿಡಿಯೋ ಹಾಕ್ತೇನೆ ನಾನು ನೆಕ್ಸ್ಟು. ನೋಡಿರಿ, ಇಷ್ಟು ಹಿಟ್ಟು ಹಾಕ್ಕೊಂಡು ನಿಧಾನಕ್ಕೆ ತೀಡಬೇಕು. ದೋಸೆ ಹಿಟ್ಟು ಹಾಕಿ ತೀಡೋ ಮಟ ಸಣ್ಣ ಇರಲಿ ಉರಿ, ಆನಂತರ ಮೀಡಿಯಮ್ ಮಾಡಬೇಕು. ನೋಡಿರಿ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕಿದು. ಚೇಂಜ್ ಆದ ನಂತರ ಮಸಾಲೆ ದೋಸೆಗೆ ಯಾವಾಗಲೂ ಎಣ್ಣೆ ತುಪ್ಪ ಸಮನಾಗಿ ಹಾಕಬೇಕು, ಅಂದ್ರೆ ಮಸಾಲೆ ದೋಸೆ ಟೇಸ್ಟ್ ಬರೋದು. ತುಪ್ಪನೂ ಹಾಕ್ತಾನೆ, ಎಣ್ಣೆನೂ ಹಾಕ್ತಾನೆ.
ತುಪ್ಪ ಎಣ್ಣೆ ಎರಡೂ ಹಾಕಿ ಆನಂತರ ಈ ಪೌಡ್ರ್ ಹಾಕೋನು. ಚಟ್ನಿ ಪುಡಿ ಘಮ ಘಮ ಅಂತತ್ ನೋಡ್ರಿ, ಭಾಳ ರುಚಿಯಾಗೈತಿ. ನೀವು ಟ್ರೈ ಮಾಡಿರಿ. ನಮ್ಮ ಮಸಾಲೆ ದೋಸೆ ರೆಡಿ ಆಯ್ತು ನೋಡ್ರಿ. ಪ್ಲೇಟಿಗೆ ತೆಗೆದು ತೋರಿಸ್ತೀನಿ. ಒಳ್ಳೆ ಕಲರ್ ಬಂದೈತಿ, ಕ್ರಿಸ್ಪಿಯಾಗಿ ಬಂದೈತಿ. ಚಟ್ನಿ ಪುಡಿ ಹಾಕಿದಂಥ ಮಸಾಲೆ ದೋಸೆ ರೆಡಿ ನೋಡ್ರಿ, ಸೂಪರಾಗಿ ಬಂದೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತಾನೆ. ಅಲ್ಲಿವರೆಗೂ ನಮಸ್ಕಾರ.